ಅದು ಎಷ್ಟೊತ್ತು 5 ನಿಮಿಷ ಆದ್ಮೇಲೆ ಅದು ಮುಸುಡಿ ಎಲ್ಲ ಮಾಡ್ಕೊಂಡು. ಇದೇನೋ ವಾಸನೆ Kiran ತಿನ್ಬೇಕು ತಾನೆ. ಅವಳು ಎಗ್ ತಿಂತಾಳೆ, ಎಗ್ ತಿನ್ಸಕ್ ಹೋದ್ರೆ ತಿಂತಾಳೆ. ಇಡ್ಲಿ ಕೇಳ್ತಾಳೆ. ಇಡ್ಲಿ ಎಲ್ಲಿಂದ ತರೋಣ ನಾವು?
Deepa repeat ಮಾಡು,
ಬೇಡ. ಇಡ್ಲಿ ಬಂದು ನಮ್ದೆಲ್ಲಿ ಇಡ್ಲಿ.
ಮಾಡಿ ರಿಪೀಟ್
ಟೋಫು ಎತ್ಕೊಂತ ಇದಾರೆ. ಟೋಫು ನಾನು ಎತ್ಕೊಂತೀನಿ. ರೈಸ್ ಇಂದ ಮಾಡಿರೋದು. Enjoying.
have this.
Good morning, hi, hello, ನಮಸ್ಕಾರ. Welcome back to Deepa Kiran channel. So ಇವಾಗ ರೆಡಿ ಆಗಿಬಿಟ್ಟು ಬ್ರೇಕ್ಫಾಸ್ಟ್ ಮಾಡಕ್ಕೆ ಹೋಗ್ತಾ ಇದೀವಿ. 10ವರೆಗೂ ಇರುತ್ತಂತೆ ಬ್ರೇಕ್ಫಾಸ್ಟ್. ಸೊ ಅದಕ್ಕೆ ಇವಾಗಲೇ ಹೊರಡ್ತಾ ಇದ್ದೀವಿ. ಹೋಗಿ ಫಸ್ಟ್ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಝೂ ಹೋಗೋಕ್ಕಿದೆ. ಇಲ್ಲಿ ನಿಯರ್ ಬೈ ಒಂದು ಝೂ ಇದೆ, ಹೋಗೋಣ ಅಂತ ಹೇಳಿದ್ರು. ಯಾಕಂದರೆ ಅಲ್ಲೆಲ್ಲ ಪ್ಯಾಂಡ ಎಲ್ಲ ಇರುತ್ತಂತೆ. ಏನಕ್ಕೆ ಪ್ಯಾಂಡ ಅಂದರೆ ಮೊದಲೇ ತುಂಬ ಇಷ್ಟ. ಮನೇಲಿ ಪ್ಯಾಂಡ ಇದೆಯಲ್ಲ, ನನ್ನ ಕಲಿ ಕೊಡ್ಸಿರೋ ಸನತ್ ಅದಂತೂ ಯಾವಾಗಲೂ ಇಟ್ಕೊಂಡು ಆಟ ಆಡ್ತಿರ್ತಾಳೆ. ಎಲ್ಲಿದೆ ಅಂತ ಕೇಳಿದ್ರೆ ತೋರಿಸ್ತಾ ಇರ್ತಾಳೆ ಪ್ಯಾಂಡ ಪ್ಯಾಂಡ ಅಂತ. ಸೊ ಲೈವ್ ಆಗಿ ತೋರ್ಸೋಣ ಅವಳಿಗೆ ಹೆಂಗಿರುತ್ತೆ ಅವಳ ಎಕ್ಸ್ಪೀರಿಯನ್ಸ್ ನೋಡೋಣ. ನಾವು ಕೂಡ ಯಾವತ್ತೂ ಪ್ಯಾಂಡ ನೋಡಿಲ್ಲ. ಕ್ಯೂಟಾಗಿರುತ್ತೆ ಅದು, ಕ್ಯೂಟ್ ಕ್ಯೂಟಾಗಿ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ನೋಡೋಣ, ನಿಮಗೂ ನಾನು ತೋರಿಸ್ತೀನಿ. ನಮ್ಮ ಜೊತೆ ನೀವು ಕೂಡ ಬನ್ನಿ ಝೂಗೆ. ಸೊ ಇನ್ನೇನು ಹೋಗೋಣ, ಬ್ರೇಕ್ಫಾಸ್ಟ್ ಮಾಡಿ ಮತ್ತೆ ಬಾಮು. ಏನೇನಿದೆ ನೋಡೋಣ ಬ್ರೇಕ್ಫಾಸ್ಟ್ಗೆ. ವೆಜ್ ಇದೆ ಅಂತ ಹೇಳಿದ್ದಾರೆ. ಏನ ನೋಡಿ. ಯಾ Kiran ನೋಡ್ತಾ ಇದ್ದಾರೆ, ಟೈಮ್ ಆಗ್ಬಿಟ್ಟಿದೆ. ಸೊ ಮಸ್ತ್ ಇದೆ. ಏ ಹಾಯ್ ಮಾಡು. ಹಾಯ್. ಝೂಗೆ ಹೋಗ್ತಾ ಇದ್ದೀವಿ. ಕೆಳಗೆ ಹೋಗ್ತಾ ಇದ್ದಾವ. ವೆಜ್ ಇದೆಯಲ್ಲ Kiran ಈ ಕಡೆ. ಸೊ ಇಲ್ಲಿ ಬ್ರೇಕ್ಫಾಸ್ಟ್ 6:30 9:30 ವೀಕೆಂಡ್ ಬಫೆಟ್ ಇದೆ. ಸೊ ಇವಾಗ ಟೈಮ್ ಎಷ್ಟಾಗಿದೆ? ಹೌದು, ಟೈಮ್ ಎಷ್ಟಾಗಿದೆ?
Table ಹುಡುಕ್ತಾ ಇದ್ದಾರೆ.
ಹೌದಾ, ಟೈಮ್ ಎಷ್ಟಾಗಿದೆ?
ಟೈಮ್ 10.
ಕರೆಕ್ಟ್ 10ಕ್ಕೆ ಬಂದಿದ್ದೀವಿ. ಅರ್ಧ ಗಂಟೆಲಿ ತಿನ್ಕೋಬೇಕು, ಕ್ಲೋಸ್ ಆಗುತ್ತೆ.
ಅಲ್ಲಿ ನಮ್ಮ ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಚಿಕನ್ ಪಾರೇಜ್ ಪ್ಲೇನ್ ಕಾಂಗಿ ಅಂತ ಏನು ಅಂತ ಗೊತ್ತಿಲ್ಲ ಇದು. ಸೊ ಗಂಜಿ, ಸೊ ಇದು ಚಿಕನ್ ಗಂಜಿ. ಆಮೇಲೆ ಇದರಲ್ಲಿ ಇದೇನೇನಿದೆ ಗೊತ್ತಿಲ್ಲ, ನೇಮು ಹಾಕಿಲ್ಲ. ಆಮೇಲೆ ಇದೇನು ಮೈಕ್ರೋ ಗ್ರೀನ್ಸ್ ಇದೆ, ಕ್ಯಾಬೇಜ್, ಸೌತೆಕಾಯಿ, ಕ್ಯಾರೆಟ್, ಟೊಮ್ಯಾಟೊ, ಚೀಸ್. ಇದೇನೋ ಗೊತ್ತಿಲ್ಲ, ಇಲ್ಲಿ ನೇಮು ಹಾಕಿಲ್ಲ. ಇದೆಲ್ಲ ಯೋಗಟ್.
ಪಪ್ಪಾಯ, ಪೈನಾಪಲ್, ಬನಾನಾ, ಏಲಕ್ಕಿ ಬಾಳೆಹಣ್ಣು ಒಟ್ಟಿನಲ್ಲಿ ಸಿಕ್ತು ಇವಾಗ. Detox water, soybean juice, apple juice, orange juice. So steamed bun ಅಂತೆ. ಓಕೆ, ಇದರಲ್ಲಿ ಏನೂ ಇಲ್ಲ. ಇದರಲ್ಲಿ ಏನಿದೆ? ಇದರಲ್ಲೂ ಏನೂ ಇಲ್ಲ, ಖಾಲಿಯಾಗಿದೆ ಅನ್ಸುತ್ತೆ. ಇಲ್ಲಿ ಎಗ್, ಇಲ್ಲಿ ಎಗ್ಸ್ ಇದೆ. ಇಲ್ಲಿ ಶೇಂಗಾ, ಸೌತೆಕಾಯಿ, ಬಾಯ್ಲ್ಡ್ ಎಗ್, ಇದೇನೋ ಗೊತ್ತಿಲ್ಲ. ಇದು ನಾಸಿ ಲ್ಯಾಮ್ಯಾಕ್ ಅಂತ, ಇದು ಗೊತ್ತಿಲ್ಲ ಏನು ಅಂತ. ಸಾಂಬಾಲ್ ಬೆನ್ಸ್, ಚಿಕನ್ ಸಾಂಬಾಲ್. ಆಮೇಲೆ ಬೇಕ್ರಿ ಸೆಕ್ಷನ್ ಬಟರ್ ಇದೆ, ಅನ್ಸಾಲ್ಟೆಡ್ ಬಟರ್, ಆರೆಂಜ್ ಜಾಮ್ ಇದೆ, ಸ್ಟ್ರಾಬೆರಿ ಜಾಮ್, ಬ್ರೆಡ್ ಸ್ಲೈಸ್, ಇಲ್ಲ ವ್ಯಾಫಲ್ ಇದೆ, Pancake, bun, different type of loaves ಇದೆ. ಸೊ ಇದೆಲ್ಲ tea, hot tea, fried rice. Excuse me, is this veg? Sorry? Okay, is there anything which is veg?
The first one, the dal and chana masala.
First. Okay. Okay, cool. Thank you. So ಇದು ವೆಜ್ ಇಲ್ಲ ಅಂತ, ಬಟ್ ಇದರಲ್ಲಿ ಎಗ್ಸ್ ಆಮೇಲೆ ಬೇರೆ ಮಿಕ್ಸ್ ಮಾಡಿದ್ದಾರೆ ಅಂತ ಹೇಳಿದ್ರು. ಸೊ ಅದು ವೆಜ್ ಅಲ್ಲ. ಸೊ ಇದು cornflakes. Yeah, okay, thank you. So roti, paratha ಅದೆಲ್ಲ ಇದೆ ಅಂತೆ. ಆಮೇಲೆ ಇದು ಸನ್ನಿ ಸೈಡ್ ಅಪ್. ಸೊ ಇದು ಎಗ್ಸ್, ಇದು ಎಗ್ಸ್, ಬಾಯ್ಲ್ಡ್ ಎಗ್, ಇದು ಆಮ್ಲೆಟ್, ಇದು chicken parma sausage, hash brown, ಇದೇನೋ ಗೊತ್ತಿಲ್ಲ. ಇದು ಚಿಕನ್ ಅಂತ. ಇದು ನೇಮೇ ಹಾಕಿಲ್ಲ. ಒಟ್ನಲ್ಲಿ ಎಲ್ಲ ಮೆಕ್ಕೆಜೋಳದಿದೆ, ಇದೇನೋ ಗೊತ್ತಿಲ್ಲ. ಇದು ಪರೋಟ, ರೋಟಿ ಪರೋಟ ಇದೊಂದಿದೆ, ಸಾಂಬಾರಿದೆ, ಸ್ಪ್ಯಾಗೆಟಿ, ಪಾಸ್ತಾ, ಚನಾ ಮಸಾಲ ಇದೆ. ಓಕೆ, ಆಮೇಲೆ ಇದೆಲ್ಲ ಪಿಕಲ್ಸ್.
ಇದು ಸಲಾಡ್ಸ್ ಮಾಡೋದಿಲ್ಲಿ. ಸೊ ಈ ಥರ ಸಲಾಡ್ಸ್ ಮಾಡಿಕೊಡ್ತಾರೆ. ಸೊ ಇಷ್ಟು ಇಲ್ಲಿ ಡೈನಿಂಗ್ ಪ್ಲೇಸ್. Deepa ಅಲ್ಲಿ ಜ್ಯೂಸ್ ತೊಗೊತಾ ಇದ್ದಾಳೆ. ಸೊ ನೋಡೋಣ, ಇವಾಗ ಎಲ್ಲ ಪ್ಲೇಟಿಗೆ ಹಾಕ್ಕೊಂಡು ಹೋಗ್ಬಿಟ್ಟು ತಿನ್ನೋದು. ನೂಡಲ್ಸ್ ಟ್ರೈ ಮಾಡ್ತಾಯಿದ್ದೀನಿ. ಅವರು ನೂಡಲ್ಸ್, ಅವರು ನನಗೆ ವೆಜ್ ಯಾವುದು ಅದೆಲ್ಲ ಹೆಲ್ಪ್ ಮಾಡ್ತಿದ್ದಾರೆ. ಸೊ ಇಲ್ಲಿ ನಾರ್ಮಲ್ ವಾಟರ್, ಬಾಯ್ಲಿಂಗ್ ವಾಟ್ರಲ್ಲಿ ಅವರು ತರಕಾರಿ ಅದೆಲ್ಲ ಹಾಕಿದ್ದಾರೆ, ಮಶ್ರೂಮು ಮತ್ತು ಕ್ಯಾಬೇಜ್, ಸ್ಪಿನಾಚ್ ಅದೆಲ್ಲ. ಸೊ ಅದರ ಜೊತೆಗೆ ಇದು ನೂಡಲ್ಸ್ ಹಾಕಿದ್ದಾರೆ ಇಲ್ಲಿ. ಸೊ ಈ ಮೂರು ನೂಡಲ್ಸ್ ಇದೆ. ಸೊ ಆ ನೂಡಲ್ಸ್ ಹಾಕ್ಬಿಟ್ಟು ಅದು ಕರಿ ಅಂತೆ. ಸೊ ಕರಿ ಹಾಕ್ತಾರೆ ಅದ್ರ ಜೊತೆಗೆ. And those are tofu? Those are tofu or okay. So ಅದು ಸೋಯಾಬೀನಿಂದ ಮಾಡಿರೋದು ಇದು ಟೋಫು. ನಾವು ಪನ್ನೀರ್ ಹೆಂಗೆ ಅದೇ ಥರ ಇಲ್ಲಿ ಟೋಫು ಮಾಡ್ತಾರೆ. Thank you. So try ಮಾಡೋಣ, ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಚಾಪ್ಸ್ಟಿಕ್ಸ್ ಇದೆ ಇಲ್ಲಿ. We'll take some chopsticks and then soup ಕುಡಿಯೋಕ್ಕೆ soup bowl, soup spoon. So ಈ ಥರ ಬರುತ್ತೆ. We'll have this. We're gonna have this.
ಏನದು?
This is noodles with curry.
ಹಣ್ಣು ತಿಂತ್ಯಾ? ಅವ್ರು ಏನೋ ತಿಂತಾರ.
ಏನ್ರಲ್ಲಿ ತಿಂತಾ ಇದೆಯಾ?
ಟ್ರೈ ಮಾಡ್ತಾ ಇದ್ದೀನಿ ಬರುತ್ತೇನೋ ಅಂತ. ಬಟ್ ಒಂದಲ್ಲ ಒಂದಿನ ಕಲಿತೀನಿ. ನಿಂಗ್ ಬರುತ್ತಾ Kiran ತಿನ್ನಕ್ಕೆ?
ಫಸ್ಟ್ ನೀನು ತಿನ್ನು, ನಾನು
ಕರ್ಮಕಾಂಡ ಬರ್ತಾನೆ ಇಲ್ಲ. ಅವ್ರು ತಿನ್ನೋದು ನೋಡಿ ಎಷ್ಟು ಈಸಿ, ಇಷ್ಟೇನಾ ಅನ್ಸುತ್ತೆ.
ಕುಡಿಲಿ, ನಾನು ತೋರಿಸ್ತೀನಿ ನೋಡು. ಏ ಉಲ್ಟಾ ಹಿಡ್ಕೊಂಡಿದ್ಯಲ್ಲ,
ಅವ್ರು ನೀನ್ ಇಟ್ಕೊಂಬಂದಿದ್ಯಾ ಅಂದ್ರೆ ನೀನ್ ಗ್ರೇಟ್. ಉಲ್ಟಾ ಇಟ್ಕೊಂಬಂದಿದ್ದಾರೆ Kiran. ವೇಟ್ ಇದೆ ಅದು.
ಹಿಂಗೆ ಹಿಡ್ಕೋಬೇಕು.
ಟಿಶ್ಯೂ ಕೊಡೋದೆ ನೋಡ್ರಿ, ಉಲ್ಟಾ ಇಟ್ಕೊಂಬಂದಿದ್ದಾರೆ Kiran.
ತಿನ್ನೋರ್ ಗೊತ್ತಿರ್ಬೇಕಪ್ಪ.
ತಿನ್ನೋರು ಗೊತ್ತಿರ್ಬೇಕಾ? ಉಲ್ಟಾ ಇಟ್ರೆ ಹೆಂಗೆ ಹೇಳು? ಅಯ್ಯೋ, ಹಾ ಇವಾಗ ಬರುತ್ತೆ.
ಕಮಾನ್ ಕಮಾನ್ ಕಮಾನ್.
ಸೀರಿಯಸ್ಲಿ?
ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಕುಡಿಲಿ, ನಾನೊಂದ್ಸತಿ ಟ್ರೈ ಮಾಡ್ತೀನಿ.
ಇದೇನೋ ವಾಸನೆ Kiran.
ಏನು ವಾಸನೆ?
ಇದೇನಿದು?
ಟೋಫು.
ಇದೇ ಟೋಫು ಅಂದ್ರೆ?
ನಾನು ಹಿಡ್ಕೊಂಡಿದ್ದೀನಿ.
ಬಾರಿ ಸಿಕ್ತು, ಬಾರಿ ಸಿಕ್ತು.
ಚೆನ್ನಾಗಿದೆ.
ಇದು ವೆಜ್ ತಾನೆ? ಏನೋ ರಬ್ಬರ್ ತರ ಇದೆ.
ನೂಡಲ್ಸ್
ತೋರ್ಸು.
ಅದು ಟೋಫು ಅಂದ್ರೆ ಸೋಯಾ.
ಏನು ನೀ ಏನು ತಿಂತಲ್ಲ, ನನ್ನ ಹತ್ರ ಮಾತಾಡ್ಸ್ಬೇಡ ನೀನು.
ಓಕೆ, ಹಿಂಗೆ ಹಿಂಗೆ ತಗೊಂಡು ಹಿಂಗೆ ಅನ್ಬೇಕು ಅಷ್ಟೇ.
ಅದು ನಂದ್ರಲ್ಲಿ ಬೀಳುತ್ತೆ, ನಾನು ತಿನ್ಬೇಕು.
ನೂಡಲ್ಸ್ ತಿನ್ನು, ಮಸ್ತಿದೆ
ಬರ್ತಾನೆ ಇಲ್ಲ ಅದು ನೂಡಲ್ಸ್ ಕೈಗೆ.
ನೋಡಿಲ್ಲಿ.
ಹಾ, ಬಂತು ಬಂತು. ನೂಡಲ್ಸ್ ಚೆನ್ನಾಗಿದೆ. ಬಟ್ ಏನ್ ಹೇಳು, ಏನ್ ಬೇಕು ಹೇಳು. ಹಂಗ್ ತಿಂದ್ರೆ ನೀನ್ ಬೆಳಗ್ಗವರೆಗೂ ತಿಂತಿರ್ತೀನಿ ನೋಡು ಇದ್ರಿಂದ.
ಬೆಳಗಾವರೆಗೂ ತಿಂತಿರ್ತೀವಿ ಅಂತ. ದೀಪ ರಿಪೀಟ್ ಮಾಡು,
ಬೇಡ, ಇವ್ರು ಬಂದು ನಂದೆಲ್ಲಿ ಇಡ್ಲಿ?
ಮಾಡಿ ರಿಪೀಟು. ಅಲ್ಲೂ ಇಡ್ಲಿ, ನಂದೆಲ್ಲ ಇಡ್ಲಿ ಅಂತ ಇಡ್ಲಿ ಅದು
ಇಲ್ಲಿ ಬಂದ್ಬಿಟ್ಟು ಇಲ್ಲೆಲ್ಲ ಇಷ್ಟಿದೆ, ತಿನ್ಬೇಕು ತಾನೆ. ಅವಳು ಎಗ್ ತಿಂತಾಳೆ, ಎಗ್ ತಿನ್ಸಕ್ ಹೋದ್ರೆ ತಿಂತಾಳೆ, ಇಡ್ಲಿ ಕೇಳ್ತಾಳೆ. ಇಡ್ಲಿ ಎಲ್ಲಿಂದ ತರೋಣ ನಾವು?
ಅಲ್ಲ. ಅದರಲ್ಲಿ ಅದಾದ್ಮೇಲೆ ಏನ್ ಡೈಲಾಗ್ ಹೊಡೆದೆ ಹೇಳು.
ನಾ ಹೇಳಲ್ಲ,
ಅಲ್ಲ, ದೀಪ ಕೋಪ ಬಂದ್ಬಿಟ್ಟು ಬರೀ ಇಡ್ಲಿ ಇಡ್ಲಿ ಅಂತೀಯಲ್ಲ, ಏನ್ ಮತ್ ತಂಗಿ ಅಂತೆ. ತಂಗಿ ಇವಳು ತಂಗಿ ಅಲ್ಲ,
ಇಡ್ಲಿ ಎಲ್ಲ ಸಿಗಲ್ಲ ತಂಗಿ. ಇನ್ನು ನೂಡಲ್ಸ್ ತಿಂತೀಯ ಇಲ್ಲಿ? ಇಲ್ಲಿ ನೋಡಿದ್ರ ಇದ್ರಿಂದ ಹಿಂಗ್ ಎತ್ಕೋಬೇಕು, ಬರಂಗಿಲ್ಲ ಇದು. ಇದು ತಿಂತೀಯಮ್ಮ ನೂಡಲ್ಸ್? ಇಲ್ಲಿ ನೋಡಮ್ಮ.
ಅವಳು ಕಡ್ಡಿ ತಿಂತಾಳೆ.
ಯಾ ವಾವ್, ಹಾ ಇಷ್ಟ ಆಯ್ತು ಇವಳಿಗೆ. ತಿಂತ್ಯಾ? ಎಗ್ ಆಮ್ಲೆಟ್ ತಿನ್ನೆ, ಇಲ್ಲ ಫ್ರೂಟ್ ತಿಂತೀಯ? ನಿಂಗೆ ಫ್ರೂಟ್ ತಿನ್ಸ್ಲಾ? ಇದು ತಿಂತೀಯಾ? ದೊಡ್ಡ ಅದು ಇಟ್ಕೊಂಡ್ಬಿಟ್ಟು ಟೋಫು ಎತ್ಕೊಂತ ಇದಾರೆ. ಟೋಫು ನಾನು ಎತ್ಕೊಂತೀನಿ.
ಅಲ್ಲ ನೋಡಿ,
ಅದು ಎಲ್ಲಿ ಬಿತ್ತು ಹಂಗ ತಿನ್ನೋದು?
ಬಿತ್ತ ಕೆಳಗಡೆ ಅದು ಸಾಫ್ಟ್ ಇತ್ತು ಅದಕ್ಕೆ.
ಎಷ್ಟು ಹಿಂಗ್ ಮಾಡ್ರೆ ನೀನು 10:30 ಕ್ಲೋಸ್, 10:30 ಕ್ಲೋಸ್ ಆಗತ್ತೆ.
ಇದ್ರಲ್ಲಿ ನೂಡಲ್ಸೇ ಇಲ್ಲ.
ಅವಳು ಏನು ತಿಂದಿದ್ದಾಳೆ ಎಲ್ಲ ನೂಡಲ್ಸ್. ಅದಕ್ಕೆ ಹೇಳಿದ್ದು, ಅದಕ್ಕೆ ಬರೀ ನೂಡಲ್ಸ್ ಅಷ್ಟೇ ಹಾಕ್ಸ್ಕೊಂಬ ಅಂತ. ಅದು ಬಿಟ್ಬಿಡು, ಇನ್ನೊಂದು ಬಿಸಿ ಬಿಸಿದ್ ಮಾಡ್ಸ್ಕೊಂಬ.
ಹಂಗೆ ಕರೆಕ್ಟಾಗಿ ಹಾಕ್ತಾರ
ಹೌದಾ? ಇದ್ರಲ್ಲಿ ತಿನ್ನೋದೇ ತಲೆನೋವು ಅಪ್ಪ. ನೋಡು, ಒಂದೊಂದೇ ತಿನ್ನ. ಸುಮ್ಮನೆ ಫೋರ್ಕ್ ತಗೊಳ್ಳಿ, ಫೋರ್ಕ್ ಇದೆ ನೋಡು.
ಅಲ್ವಾ? ನೋಡಿಲ್ಲ
ಚೈನಾಗ ಹೋದಾಗೂ ನೀನು ಇರೋಮು ಬಿಸಿ ಇದೆ ಮು. ಏನಾಗೆ ನೂಡಲ್ಸ್ ಇಷ್ಟ ಆಗ್ಬಿಟ್ಟಿದೆ, ಕೇಳ್ತಾ ಇದ್ದಾಳೆ ಬೇಕು. ಇದು ಏನ್ರಿಂದ ಮಾಡಿದಾರಂತೆ ನೂಡಲ್ಸು?
ರೈಸ್ ನೋಡಿಲ್ಲ.
ರೈಸಾ? ಹ್ಮ್ ಹ್ಮ್ ಅದು ಎಷ್ಟೊತ್ತು 5 ನಿಮಿಷ ಆದ್ಮೇಲೆ ಅದು ಮುಸುಡಿ ಎಲ್ಲ ಮಾಡ್ಕೊಂಡು ಮುಸುಡಿ ಮಾಡ್ಕೊಂಡು ತಿಂತಾರೆ ಯಾರನ್ನ. ಸುಮ್ಮನೆ ತಗೋ, ಅಲ್ಲಿ ಫೋರ್ಕ್ ತಗೊಂಡ್ ತಿನ್ನು. ಅದು ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ, ಏನ್ ದೊಡ್ಡ ರಾಕೆಟ್ ಸೈನ್ಸ್ ಅಲ್ಲ ಅದು.
ಇದು ನಮ್ಮ ಮನೇಲಿ ಮಾಡೋಕ್ಕಾಗಲ್ಲ, ಇಲ್ಲೇ ಪ್ರಾಕ್ಟೀಸ್ ಮಾಡ್ಬೇಕು.
ಇಲ್ಲೇ ಪ್ರಾಕ್ಟೀಸ್ ಮಾಡು, ಎಲ್ಲ ನಿನ್ನೆ ನೋಡ್ತಾರಲ್ಲೆಲ್ಲ ನೋಡು ಹೆಂಗ್ ನೋಡಾತಾರ ನಿನ್ನೆ.
ಯಾರು ಹೆಂಗಾದ್ರೂ ನೋಡ್ಲಿ, ನನ್ನಿಂದ ಅಷ್ಟು ಜನ ನೋಡ್ತವ್ರೆ, ಅದನ್ನ ನಾನು ನೋಡು.
ಎಂಟರ್ಟೈನ್ ಮಾಡಾತಿ, ಅದು ಇಂಪಾರ್ಟೆಂಟ್. ನಾನು ತಣ್ಣಗ ಇರಮ್ಮ ಆಯ್ತು. ಇವಳಿಗೆ ಇಷ್ಟ ಆಗ್ಬಿಟ್ಟಿದೆ. ಆ ಮಾಡ್ಬಂಬ ರೈಸಿಂದ ಮಾಡಿರೋದು. ಎಂಜಾಯಿಂಗ್. ಯಮ್ಮಿ ಯಮ್ಮಿ. ಅದಕ್ಕೆ ಬನಾನಾ ಇಲ್ಲಿ ಏಲಕ್ಕಿ ಬಾಳೆನೇ ಸಿಗಲ್ಲ ಅಂತ ಹೇಳಿದ್ರು Kiran. ಹೌದು, ಆ್ಯಕ್ಚುಲಿ ಹುಡುಕಿ ಹುಡುಕಿ ಸಾಕಾಯ್ತು. ಇಲ್ಲಿ ನೋಡಿದ ತಕ್ಷಣ ಖುಷಿಯಾಗೋಗ್ಬಿಡ್ತು, ಅದಕ್ಕೆ 4 ಕಿತ್ಕೊಂಡ್ ಬಂದ್ಬಿಟ್ಟೆ. ಇವತ್ತು ಆಚೆ ಹೋದಾಗ ತಿನ್ಸಕ್ ಬರುತ್ತೆ, ನಾಳೆಗೂ ಆಗುತ್ತೆ ಅಂತ ಎತ್ಕೊಂಡ್ ಬಂದ್ಬಿಟ್ಟಿದ್ದೀನಿ ನೋಡಿ. ಯಾವ ಊಟ ಕರೆಕ್ಟಾಗಿದೆ.
ನಾಳೆನೂ ಇರುತ್ತೆ ತಾನೆ?
ನಾಳೆ ಗೊತ್ತಿಲ್ಲಪ್ಪ, ಇಲ್ಲ ಅಂದ್ರೆ ಈಗಲೇ ಎತ್ಕೊಂಡ್ಬಿಡ್ತೀನಿ ಒಂದೆರಡು. ಎಲ್ಲಿ ಸಿಗಂಗಿಲ್ಲ. ತಿನ್ನು. ಸರಿ, ಇದು ತಿಂದ್ಬಿಟ್ಟು ಇಷ್ಟೇ ಇರೋದಲ್ಲ ವೆಜ್, ಇದಿಷ್ಟೇ ವೆಜ್ ಇರೋದು, ಅದು ಮಿಕ್ಕಿದೆಲ್ಲ ನಾನ್ ವೆಜ್.
ರೋಟಿ ಇದೆ ಅಲ್ಲ?
ರೋಟಿ ಒಂದೇ ಒಂದು ತೊಗೊಂಬ ಸಾಕು,
ರೋಟಿ ಮತ್ತೆ ಚೆನ್ನ ಕರಿ ಇದೆ,
ಒಂದೇ ತೊಗೊಂಬ ಸಾಕು ನನಗೆ, ಬೇಡಪ್ಪ ಅದೆಲ್ಲ.
ದಾಲ್ ಇದೆ, ಸಾಂಬಾರ್ ಇದೆ.
ಇಷ್ಟು ತಿಂದು ಬಿಡೋಣ ದಾರಿ. ಸೊ ತಿಂದಿದ್ದಾಯ್ತು. ಏನ್ no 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 no. So ಇವಾಗ ಹೊರಟದೆ. Kiran ಕ್ಯಾಬ್ ಬುಕ್ ಮಾಡ್ದಾ?
ಇಲ್ಲ, ಮಾಡ್ಬೇಕು ನಾವು. ಚೆಕ್ ಇನ್ ಮಾಡ್ತಾ ಇದ್ದೆ.
ಸೊ ಇವನ್ನೇ ಹಾಂ ಚೆಕ್ಕಿನ flight check.
Flight Seat ಬರ್ಬೇಕಲ್ಲ.
Okay okay. So ಇವಾಗೆಲ್ಲ ನೀರಾ, juice.
ಒಂಚೂರು ಜ್ಯೂಸ್ ತೊಗೊಂಬರ್ತೀನಿ. juice
Okay, apple orange ಇರೋದು.
ಫುಲ್ ರಿಫ್ರೆಶಿಂಗ್ ಇದೆ.
ಏನಮ್ಮ? ಹಾಂ. ಸೊ ಇನ್ನು ಹೊರಡೋದು ತಿಂದಿದ್ದಾಯ್ತು, ಮಸ್ತ್ ಬ್ರೇಕ್ಫಾಸ್ಟು, ಹೊಟ್ಟೆ ಫುಲ್ ಆಗೋಯ್ತು. ಇಲ್ಲಿ ಏನ ನೋಡಿ, ಇರು ಇರು. ಸೊ ಬೆಳಿಗ್ಗೆ ನಮ್ಮ ಬ್ರೇಕ್ಫಾಸ್ಟ್ experience ಈ ಥರ ಇತ್ತು ನೋಡಿ, ಫನ್ನಿಯಾಗಿತ್ತು. ಏನೋ ಒಂದು ಒಟ್ನಲ್ಲಿ ಒಂದು ಸ್ವಲ್ಪ ತಿನ್ನೋಕ್ಕಾದ್ರೂ ಸಿಕ್ತು. ಸೊ ತಿನ್ಕೊಂಡು ಇಲ್ಲಿದ್ದ Kiran ಕ್ಯಾಬ್ ಬುಕ್ ಮಾಡಿದ್ದಾರೆ. ಸೊ ಕ್ಯಾಬ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಇಲ್ಲಿಂದ ನಾವು ಡೈರೆಕ್ಟ್ ಝೂಗೆ ಹೋಗ್ತೀವಿ. ಝೂ ವ್ಲಾಗ್ನ ನಾನು ಮತ್ತೆ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಸ್ವಲ್ಪನಾದರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.